ಜನಸಾಮಾನ್ಯರ ಬದುಕನ್ನು ರಕ್ಷಣೆ ಮಾಡಲೇಬೇಕು. ಆರನೇ ಭಾಗ್ಯ ಆರನೇ ಭಾಗ್ಯ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಕೊಟ್ಟಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಮಾಡುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಲೇಬೇಕು. ವಾಣಿಜ್ಯ ವಾಹನಗಳ ತೆರಿಗೆ ಏರಿಕೆ ಮಾಡಲೇಬೇಕು. ಡೀಸೆಲ್.
ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡು ಜಂಟಿಯಾಗಿ ಬಹಳ ತುಂಬ ಚೆನ್ನಾಗಿ ಕಾರ್ಯಾಚರಣೆ ಮಾಡ್ತಾ ಇದೆ. ಒಂದು ಕಡೆ ರಾಜ್ಯ ಸರ್ಕಾರ ಹೇಳುತ್ತೆ, ನಾನು ಐದು ಬಿಟ್ಟಿ ಭಾಗ್ಯಗಳು ಕೊಟ್ಟಿದ್ದೀನಿ, ಸಂಪೂರ್ಣ ರಾಜ್ಯನ ನಾನು ಮಾರಾಕ್ತೀನಿ, ನಮ್ಮನ್ನು ಕೇಳ್ತಕ್ಕಂಥ ಶಕ್ತಿ ನಿಮ್ಗಿದೆಯಾ ಅಂತ ರಾಜ್ಯ ಸರ್ಕಾರ ನಮ್ಮನ್ನು ಸಾರ್ವಜನಿಕರನ್ನ ಪ್ರಶ್ನೆ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ನೋಡ್ತಾ ಇದ್ದೀವಿ ನಾವು, ಪ್ರತಿಯೊಂದರ ಬೆಲೆ ಜಾಸ್ತಿ ಜಾಸ್ತಿ ಜಾಸ್ತಿ. ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ನೂರು ರೂಪಾಯಿ, ನೂರು ರೂಪಾಯಿ ಸ್ಟಾಂಪ್ ಪೇಪರ್ ಐನೂರು ರೂಪಾಯಿ ಮಾಡಿದ್ರು, ಬಸ್ಸು ಟಿಕೆಟ್ ಜಾಸ್ತಿ ಮಾಡಿದ್ರು, ಪ್ರತಿ ಟೋಲ್ ಜಾಸ್ತಿ ಮಾಡಿದ್ರು, ಎಣ್ಣೆ ಜಾಸ್ತಿ ಮಾಡಿದ್ರು, ಬೇಳೆ ಜಾಸ್ತಿ ಮಾಡಿದ್ರು, ಅಗತ್ಯ ವಸ್ತುಗಳ ಸಂಪೂರ್ಣ ರೇಟ್ ಜಾಸ್ತಿ ಮಾಡಿದ್ರು ರಾಜ್ಯ ಸರ್ಕಾರ. ಇನ್ನೊಂದು ಕಡೆ ಕಣ್ಣು ಕಾಣಿಸದಂತೆ ರಾಜ್ಯ ಕೇಂದ್ರ ಸರ್ಕಾರ ಎಲ್ ಪಿ ಜಿ ಸಿಲಿಂಡರ್ ಜಾಸ್ತಿ ಮಾಡ್ತೈತೆ, ರೈತರ ರಸ ರಸಗೊಬ್ಬರ ಜಾಸ್ತಿ ಮಾಡ್ತೈತೆ. ನಾನಾ ರೀತಿಯಲ್ಲಿ ಒಟ್ಟಾರೆಯಾಗಿ ಎರಡು ಸರ್ಕಾರಗಳು ಸೇರಿ ರೈತರನ್ನ, ಬಡವರನ್ನ, ಶೋಷಿತರನ್ನ ಸಂಪೂರ್ಣ ನಾಶ ಮಾಡಲು ಎರಡು ಸರ್ಕಾರಗಳು ಹೊರಟಿದೆ. ಈ ಸರ್ಕಾರಗಳಿಗೆ ಏನಾದರೂ ಮಾನ ಮರ್ಯಾದೆ ಗೌರವ ಅನ್ನೋದು ಇರೋದಾದ್ರೆ ರಾಜ್ಯದ ರೈತರ ಬಗ್ಗೆ, ರಾಜ್ಯದ ಬಡವರ ಬಗ್ಗೆ ಕಾಳಜಿ ವಹಿಸಬೇಕು. ಏನು ಇವತ್ತು ಇದ್ದಕ್ಕಿದ್ದಂಗೆ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಬೆಲೆ ಮಾಡ್ತಾ ಇದ್ರಿ, ಇವತ್ತು ಲಾರಿ ಮಾಲೀಕರು ಮುಷ್ಕರ ಮಾಡ್ತಾ ಇದ್ದಾರೆ, ಟೋಲ್ ಜಾಸ್ತಿ ಮಾಡಿದ್ರಿ. ಇವತ್ತು ಲಾರಿ ಮುಷ್ಕರ ಮಾಡ್ತಾ ಇರೋದ್ರಿಗೆ ನೈಂಟಿ ಪರ್ಸೆಂಟ್ ರೈತರ ಮೇಲೆ ಹೊಡ್ತಾ ಬೀಳೋದು. ಯಾವ ರಾಜಕಾರಣಿಗಳ ಬೀಳೋ ಮೇಲೆ ಬೀಳಲ್ಲ, ಯಾವ ಸರ್ಕಾರದ ಮೇಲೆ ಬೀಳಲ್ಲ. ಇವತ್ತು ಸರ್ಕಾರಗಳಿಗೆ ಗೌರವ, ಮಾನ, ಮರ್ಯಾದೆ ಅನ್ನೋದು ಇರೋದಾದ್ರೆ ಕೂಡಲೇ ಏನು ಅಗತ್ಯ ವಸ್ತುಗಳು, ಸಿಲಿಂಡರ್ ಆಗ್ಬೋದು, ಬೇಳೆ ಆಗ್ಬೋದು, ಎಣ್ಣೆ ಆಗ್ಬೋದು, ಇನ್ನೊಂದು ಇನ್ನೊಂದು ಮತ್ತೊಂದು ಇತ್ಯಾದಿ ವಸ್ತುಗಳನ್ನ ಕೂಡಲೇ ನೀವು ಬೆಲೆ ಏರ್ತಕ್ಕಂಥ ಇಳಿಸ್ಬೇಕು. ಮತ್ತೆ ಪೆಟ್ರೋಲ್ ಡೀಸೆಲ್ನ ಕೈ ಬಿಡಬೇಕು ಹತ್ತಿರ ಹತ್ತಿರ್ತಕ್ಕಂಥ ರೇಟ್ನ. ಮತ್ತೆ ಈ ರಾಜ್ಯದ ರೈತರು ಏನಾಗ್ತಾ ಇದ್ದಾರೆ, ರೈತರು ಬೆಳೆತಕ್ಕಂಥ ಬೆಳೆಗಳಿಗೆ ನಿಮ್ಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೆ ಮಾನ ಮರ್ಯಾದೆ ಅನ್ನೋದು ಇರೋದಾದ್ರೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಿ ಸ್ವಾಮಿ. ಅದನ್ನ ಬಿಟ್ಟು ನೀವು ಯಾಕೆ ಸರ್ಕಾರ ರಾಜ್ಯ ಮತ್ತು ದೇಶನ ಹಾಳು ಮಾಡಕ್ ಹೋಗ್ತಾ ಇದ್ರಿ? ಇದೇ ನೀವು ರೈತರನ್ನ ಬಿಂಬಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ರೈತ ಶಕ್ತಿ, ರೈತ ಸ ರೈತ ಶಕ್ತಿಯ ಹೋರಾಟಗಳು ಹೆಂಗಿರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಸರ್ಕಾರಕ್ಕೆ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ, ಇನ್ನಾದ್ರೂ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಕೈ ಬಿಡ್ಬೇಕಂತ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಡೀಸೆಲ್, ಪೆಟ್ರೋಲ್ ಮತ್ತು ಟೋಲ್ ಬೆಲೆ ಏರಿಕೆ ಮಾಡಬಾರ್ದು. ಇದ್ರ ಮೇಲೆ ಬೀಳೋದು ಸಂಪೂರ್ಣವಾಗಿ ರೈತರ ಮೇಲೆ ಬರೀ ಅಂತ ಸರ್ಕಾರಕ್ಕೆ ಹೇಳ್ತಾ ಇದೀವಿ. ನಿಮ್ಗೆ ಗೌರವ ಇದ್ರೆ ಕೂಡಲೇ ಕೈ ಬಿಡ್ಬೇಕಂತ ಇವತ್ತು ನಾವು ಒತ್ತಾಯ ಮಾಡ್ತಾ ಇದೀವಿ.